ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಹಾಗೂ ಪತ್ರಿಕಾ ದಿನಾಚರಣೆಯನ್ನು ಐತಿಹಾಸಿಕವಾಗಿ ಆಚರಣೆ ಮಾಡಲಾಯಿತು. ತಾಲೂಕಿನ ವಿವಿಧ ಗ್ರಾಮಗಳ 85 ವಿದ್ಯಾರ್ಥಿಗಳಿಗೆ ಶಾಲಾ ಕಿಟ್ ಹಾಗೂ ರೈತರಿಗೆ ಸಸಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಿಡಿ ಗ್ರೂಪ್ ವತಿಯಿಂದ ಸ್ಕೂಲ್ ಬ್ಯಾಗ್, ಧ್ವನಿ ಸಂಘಟನೆಯಿಂದ ಸ್ಕೂಲ್ ಕಿಟ್ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಉದ್ಘಾಟಕರಾಗಿ ಮಾಜಿ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ದೇಶಕರು ಶ್ರೀ ಸುರೇಶ್ ಗುರಪ್ಪ ತಳವಾರ ಹಾಗೂ ಮಹಾವೀರ ಶಿಕ್ಷಣ ಸಂಸ್ಥೆ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಮಹಾವೀರ ನೀಲಜಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರತಿಭಾ ಪಾಟೀಲ್, ತಾಲೂಕು ಪಂಚಾಯತ್ ಇಂಜಿನಿಯರ್ ಶಶಿಧರ್ ಭುಜಗೋಳ, ಗುತ್ತಿಗೆದಾರರು ಶಂಕರ ಗುಡಸಿ, ಅಧ್ಯಕ್ಷತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ರವಿ ಬಿ ಕಾಂಬ್ಳೆ, ರೈತ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸಣ್ಣ, ರೈತ ಸಂಘಟನೆಯ ತಾಲೂಕು ಅಧ್ಯಕ್ಷ ಸಂಜು ಹಾವಣ್ಣರ್, ಸದಾಶಿವ ಕಾಂಬ್ಳೆ, ಶ್ರೀಕಾಂತ್ ತಳವಾರ್, ಬಾಹು ಸಾಹೇಬ ಪಾಂಡ್ರೆ, ಶಶಿಶೇಖರ್ ದವನೆಮಠ, ಜಿಲ್ಲಾ ಕಾರ್ಯದರ್ಶಿ ಶಿವಾಜಿ ಬಾಳಿಶಗೋಳ, ಜಿಲ್ಲಾ ಗೌರವಾಧ್ಯಕ್ಷರು ಶ್ರೀಕಾಂತ್ ಜೋಗಾಳ, ಜಿಲ್ಲಾ ಉಪಾಧ್ಯಕ್ಷರು ಗಂಗಾಧರ ಶಿರಗಾವಿ, ತಾಲೂಕು ಗೌರವಾಧ್ಯಕ್ಷರು ರಮೇಶ್ ತಳವಾರ, ತಾಲೂಕು ಅಧ್ಯಕ್ಷರು ಸುನಿಲ್ ಲಾಲಗೆ, ತಾಲೂಕು ಉಪಾಧ್ಯಕ್ಷರು ಸಂತೋಷ್ ಪಾಟೀಲ್, ಕಾರ್ಯದರ್ಶಿ ಶಾಂತಿನಾಥ ಮಗದಂ, ಖಜಾಂಜಿ ಮಹಾಂತೇಶ್ ಬೇವಿನಕಟ್ಟಿ, ಮೊಹಮ್ಮದ್ ಆರಿಫ್ ಪಠಾಣ, ವಿನಾಯಕ್ ಜೌಗಾಳ, ಅಣೇಶ ಯರನಾಳ, ಶಿವ ಮಲಕಾರಿ, ಸದಾನಂದ ಎಂಎಚ್ ಹಾಗೂ ತಾಲೂಕಿನ ವಿವಿಧ ಶಾಲೆಗಳಿಂದ ಬಂದಂತಹ ವಿದ್ಯಾರ್ಥಿಗಳು, ಶಿಕ್ಷಕರು, ಸಾರ್ವಜನಿಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಮಾಜ ನಿಮ್ಮ ಮ್ಯಾಲ ಬಹಳಷ್ಟು ವಿಶ್ವಾಸ ಇಟ್ಕೊಂಡಿರ್ತೈತಿ. ಪತ್ರಕರ್ತ ಮಾತ್ರ ನಿಮ್ಮ ನೋಡೋ ದೃಷ್ಟಿನೇ ಬೇರೆ ಇರ್ತೈತಿ. ನಮಗೆ ಯಾರು ನಾವು ಪೊಲಿಟಿಷನ್ ಹೋಗ್ತೇವಪ್ಪ ಅಂದ್ರೆ ನಮ್ಗೆ ಯಾರು ಹೆದರುದಿಲ್ಲ. ಆಫೀಸರ್ ನಾವು ಹೋಗ್ತೇವೆ, ಯಾರು ಹೆದರುದಿಲ್ಲ. ನೀವು ಬರ್ತೇವೆ ಅಂದ್ರೆ, ಏಪ್ಪ ಪ್ರೆಸ್ ರಿಪೋರ್ಟರ್ ಬಂದಾರ, ನಾವು ಏನಂತ ಅದನ್ನ ಕರೆಕ್ಟಾಗಿ ಹೇಳ್ಬೇಕು, ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಕೊಡಬೇಕು ಅಂತೇಳಿ ಎಲ್ಲ ಹೆದರ್ತಾರೆ. ಅದಕ್ಕೆ ನಿಮ್ಮ ಮೇಲೆ ಬಹಳಷ್ಟು ಒಂದು ದೊಡ್ಡ ಜವಾಬ್ದಾರಿ ಐತಿ. ಆ ಜವಾಬ್ದಾರಿಯನ್ನ ನೀವು ಬಹಳ ನಿಯತ್ತಾಗಿ ಮಾಡಬೇಕು. ಅದ್ರ ಜೊತೆಗೆ ಜನರಿಗೆ ಅದನ್ನ ನ್ಯಾಯನ ಒದಗಿಸಿಕೊಡ್ಬೇಕು. ಒಂದ್ ಕಡೆ ಹೇಳ್ತಾರ, ರವಿ ಕಾಣದನ್ನು ಕವಿ ಕಂಡ, ಕವಿ ಕಾಣದನ್ನು ಪತ್ರಕರ್ತ ಕಂಡ. ಅಂದ್ರೆ ನೀವು ಸೂಕ್ಷ್ಮವಾಗಿ ಅದು ಯಾವ್ದೋ ಒಂದು ಏನ್ ಸಮಸ್ಯೆ ಇರ್ತೈತಿಲ್ಲ, ಅದ್ರ ಜಾಗ ಹೋಗಿ ನೀವು ನೋಡ್ತೀರಿ, ನಿಮ್ಗೆಲ್ಲದ್ರ ಬಗ್ಗೆ ಮಾಹಿತಿ ಇರ್ತೈತಿ. ಆ ಮಾಹಿತಿಯನ್ನ ತೆಗೆದುಕೊಂಡ ನೀವು ಜನರಿಗೆ ಅದನ್ನ ಒದಗಿಸಿದ್ರೆ ಜನ ನಿಮ್ಮನ್ನ ಬಹಳಷ್ಟು ಜನರಿಗೆ ಶ್ರೀಮಂತರಿಗೆ ಅವ್ರಿಗೆ ಬಹಳಷ್ಟು ಆಶ್ರಯಗಳಿರ್ತಾವ. ಆದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ತುಳಿತಕ್ಕೊಳಗಾದವರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಆಶ್ರಯ ಯಾರು ಇದ್ರ, ಯಾರಾದ್ರೂ ನ್ಯಾಯ ಸಿಗ್ಬೇಕಂದ್ರ ಅದು ನಿಮ್ಮಂತ ಪತ್ರಕರ್ತರಿಂದ ಮಾತ್ರ ಸಾಧ್ಯ ಇದೆ.
ಆ ಕೆಲಸವನ್ನ ರವಿ ಅವರು ತಮ್ಮ ತಂಡವನ್ನು ಕಟ್ಟಿಕೊಂಡ ನಿರ್ಗತಿಗೆ, ಬಡವರಿಗೆ ನ್ಯಾಯ ಒದಗಿಸುವನ್ನ ಕೆಲಸ ಮಾಡಲಿ. ನಿಮ್ ಜೊತೆಗೆ ಬಹಳಷ್ಟು ಈ ಸ್ಟೇಜ್ ಮೇಲೆ ಯಾರಲ್ಲ, ನೀವೆಲ್ಲರೂ ಕುತ್ಕೊಂಡು ನಾನು ಹಿಡ್ಕೊಂಡನ ನಿಮ್ ಜೊತೆ ನಾವು ಇರ್ತೇವೆ. ಸಮಾಜದ ಒಳ್ಳೆ ಕೆಲಸ ಮಾಡುವಂತ ಕಾರ್ಯದಲ್ಲಿ ತಾವೆಲ್ಲ ಮುಂದುವರಿಯುತ್ತೆ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕಾರಣಕ್ಕಾಗಿ ನಾನು ಇವರಲ್ಲಿ ಒಬ್ಬ ಅಂತೇಳಿ ಕಾರ್ಯಕ್ರಮ ಭಾಗಿಯಾಗ್ತಾ ಇದ್ದೇನೆ. ಬೇಕು ಮಕ್ಕಳಿಗೆ ಜ್ಞಾನ ಬೇಕು. ಆ ಜ್ಞಾನ ಜಗತ್ತನ್ನ ಬಗ್ಗಿಸುತ್ತೆ. ಈ ದೇಶದೊಳಗ, ಈ ರಾಷ್ಟ್ರದೊಳಗ, ಇಡೀ ಜಗತ್ತಿನಾದ್ಯಂತ ನಮಗೆ ಯಾರು ಹೆದರ್ತಾ ಇಲ್ಲ ಅಂತಂದ್ರೆ ನಾವು ಅಜ್ಞಾನದೊಳಗ ಅದೇವಿ ಅಂತ. ನಮಗೆ ಎಲ್ಲರೂ ಹೆದರ್ತಾರೆ ಅಂತಂದ್ರೆ ಶ್ರೀಮಂತಿಕೆಯಿಂದಲ್ಲ, ಗಳಿಕೆಯಿಂದಲ್ಲ, ದೊಡ್ಡಸ್ತಿಕೆಯಿಂದಲ್ಲ, ಅಧಿಕಾರದಿಂದಲ್ಲ. ಇಡೀ ಜಗತ್ತು ನಮ್ಮೆಲ್ಲರಿಗೂ ಶರಣಾಗೈತಿ ಅಂತಂದ್ರೆ ನಮ್ಮೊಳಗಿರ್ತಕ್ಕಂಥ ಜ್ಞಾನದಿಂದ. ಆ ಜ್ಞಾನ ಎಲ್ಲಿಂದ ನಿರ್ಮಾಣ ಆಗ್ತದೆ ಅಂದ್ರೆ ಪೆನ್ನಿನ ಇಂಕಿನ ಮೂಲಕ. ಅದಕ್ಕೆ ಇವತ್ತು ನಿಮಗೆಲ್ಲ ಸ್ಟೂಡೆಂಟ್ಸ್ ಗಳಿಗೆ ಯಾವ ಪೆನ್ ಕೊಟ್ಟಾರು? ಯಾವ ಕಲರ್ ಪೆನ್ ಇದು? ಬ್ಲೂ ಕಲರ್, ಹೌದಿಲ್ಲ? ಹಾ, ಯಾಕೆ ನೀವು ಬ್ಲೂ ಕಲರ್ ಕೊಟ್ರು? ಬರೆಯಕ್ ಕೊಟ್ರಲ್ಲ? ಬರೆಯಕ್ ಕೊಟ್ಟಾರ, ಹೌದಿಲ್ಲ? ಏನಂದ್ರೆ ಹೋಗ್ಯಾಕ ಕೊಟ್ಟಾರ? ಬರ್ಲಿಕ್ಕೆ ಕೊಟ್ಟ. ಆದ್ರೆ ಅವರ ಭವಿಷ್ಯ ಬಹಳ ದೊಡ್ಡದಿದೆ, ಅವರ ದೂರದೃಷ್ಟಿಕೋನ ಬಹಳ ದೊಡ್ಡದಿದೆ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹುಕ್ಕೇರಿ ಸಂಘಟನೆ ನಿಮಗೆ ಬ್ಲೂ ಕಲರ್ ಪೆನ್ ಕೊಟ್ಟೈತಲ್ಲ, ನಿಮಗೊಂದು ಒಳ್ಳೆ ಎಚ್ಚರಿಕೆ ಕೊಡ್ತಾ ಇದೆ, ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದೆ. ಏನು ಮಕ್ಕಳೇ, ಇವತ್ತು ನಮ್ಮ ತಾಲೂಕಿನ ಸುಮಾರು ಶಾಲಾ ಮಕ್ಕಳಿಗೆ ಇದ್ದೀರಿ, ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೂಡ ಬಂದು ಕಾರ್ಯಕ್ರಮ ಭಾಗಿಯಾಗಿ ಹೋಗ್ಯಾರ. ಆದ್ರೆ ನಿಮಗೆ ಬಹಳ ದೊಡ್ಡ ದೂರ ದೃಷ್ಟಿಕೋನದೊಂದಿಗೆ ಈ ಸಂಘಟನೆ ಪೆನ್ ಕೊಟ್ಟದ. ಯಾಕೆ ಕೊಟ್ಟದ ಅಂದ್ರೆ ಅರ್ಥ ಮಾಡ್ಕೊಡ್ರಿ. ಇವತ್ತು ಯಾರು ಯಾರು ಈ ನೀಲಿ ಇಂಕಿನ ಪೆನ್ನಿನೊಂದಿಗೆ ನಿಮ್ಮ ಭವಿಷ್ಯವನ್ನ ಪುಸ್ತಕದಲ್ಲಿ ಬರ್ಲಿಕ್ಕೆ ಹತ್ತಿರೋ ಅಥವಾ ಬುಕ್ಕಿನೊಳಗೆ ಬರ್ಲಿಕ್ಕೆ ಹತ್ತಿರಲ್ಲ, ಅದೇ ಮಕ್ಕಳು ಒಂದು ದಿವಸ ಆ ನೀಲಿ ಇಂಕಿನ ಪೆನ್ ಇರುವ ಆ ಪಾಕೆಟ್ ಒಳಗ ಹಸಿರು ಕಲರಿನ ಪೆನ್ ಬರ್ಲಿ ಅಂತಕ್ಕಂಥ ದೂರದೃಷ್ಟಿಯೊಂದಿಗೆ ಈ ಕಾರ್ಯವನ್ನು.
ಭೀಮಸೇನ ಮೂರು ಜನ ಅಧ್ಯಕ್ಷರು ಹಾಗೂ ರಾಜ್ ನ್ಯೂಸ್ ಒಂದು ಉಸ್ತುವಾರಿಗಳು RK 22 ಅಂತಕ್ಕಂಥ ಒಂದು ವಾಹಿನಿಯನ್ನು ಪ್ರಾರಂಭ ಮಾಡಿಕೊಂಡು ನೇರ ಮತ್ತು ದಿಟ್ಟವಾದ ಒಂದು ಸುದ್ದಿಯನ್ನು ಮಾಡ್ತಕ್ಕಂಥ ಒಂದು ಶ್ರೇಯಸ್ಸು ಸಲ್ಲಬೇಕಾದ್ರೆ ಅದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಎಲ್ಲ ಒಂದು ಸದಸ್ಯರಿಗೆ ಹಾಗೂ ಜಿಲ್ಲಾಧ್ಯಕ್ಷರಿಗೆ ಸಲ್ತದೆ. ಅದೇ ರೀತಿ ರಮೇಶ್ ತಳವಾರ್ ಸರ್ ಇವರು ಕೂಡ ನಮ್ಮ ಸಂಘಟನೆಯ ಪರವಾಗಿ ಸಾಕಷ್ಟು ಇವತ್ತಿನ ದಿವಸ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಒಂದು ಸಂಘಟನೆಯ ಒಂದು ಪದಾಧಿಕಾರಿಗಳ ಬಗ್ಗೆ ಹೇಳಬೇಕಾದ್ರೆ ಒಂದು ಜಿಲ್ಲಾ ಉಪಾಧ್ಯಕ್ಷರಾಗಿ ಗಂಗಾಧರ್ ಸಿರಗಾವಿ ಸರ್ ಅವರು ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾಗಿ ನಾನು ಹಾಗೂ ಶಿವಾಜಿ ಬಾಳೇಶ್ವರ ಸರ್ ಇವರು ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಒಂದು ಹುಕ್ಕೇರಿ ತಾಲೂಕಾ ಸುನೀಲ್ ಲಾಲ್ಗೆ ಅಧ್ಯಕ್ಷರು, ಸಂತೋಷ್ ಪಾಟೀಲ್ ಉಪಾಧ್ಯಕ್ಷರು, ಶಾಂತಿನಾಥ್ ಮಸೂಮ್ ಕಾರ್ಯದರ್ಶಿ, ಮಹಾಂತೇಶ್ ದೇವಿನಕಟ್ಟಿ ಖಜಾಂಚಿ, ಮೊಹಮ್ಮದ್ ಆರಿಫ್ ಪಠಾಣ್ ಸದಸ್ಯರು, ಶಿವಾನಂದ್ ಮಾಳ್ಕರಿ,
ಮಹತ್ವದ ಕೆಲಸ. ಇವರ ಸತ್ಯದ ರಾಯಭಾರಿಗಳು ಅಂತ ಕರೀತಾರೆ. ಪ್ರೆಸ್ ರಿಪೋರ್ಟರ್ಸ್ ಏನಂತ ಕರೀತಾರಪ್ಪ ಅಂತಂದ್ರ ಸತ್ಯದ ರಾಯಭಾರಿಗಳು. ಅಂದ್ರ ಸಮಾಜದಲ್ಲಿ ಏನು ನಡೆದೈತಿ ಅದನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಈ ಪತ್ರಕರ್ತರು ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವು ಪ್ರಜಾಪ್ರಭುತ್ವದ ಮೂರು ಆಧಾರ ಸ್ತಂಭಗಳು. ನಮ್ಮ ರಾಷ್ಟ್ರೀಯ ಲಾಂಛನ ಇದೆ, ಅದಕ್ಕೆ ನಾಲ್ಕು ಸಿಂಹಗಳ ಮೂರ್ತಿ ಇದಾವ. ಅದನ್ನ ನಾವು ಯಾವ ಕಡೆಯಿಂದ ನೋಡಿದ್ರು ಸಹಿತ ನಮಗ್ ಮೂರು ಮುಖ ಅಷ್ಟೇ ಕಾಣ್ತಾವ, ನಾಲ್ಕನೇ ಮುಖ ಕಾಣೋದಿಲ್ಲ. ಹಂಗ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಏನು ಇವು ಕಾಣಿಸುವಂತ ಮುಖಗಳಾಗಿರ್ಬೋದು. ಇದ್ರ ಹಿಂದಿಂದ ಯಾವ್ದಪ್ಪ ಅಂತಂದ್ರ ಮೂರನೇ ನಾಲ್ಕನೇ ರಂಗ ಯಾವ್ದಂದ್ರ ಅದು ಪತ್ರಿಕಾ ರಂಗ. ಇವೆಲ್ಲ ಡೈರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಈ ಪತ್ರಿಕಾ ರಂಗ ಈಗ ಹಿಂದಾನೆ ನಿಂತ್ಕೊಂಡ ಸಮಾಜದಲ್ಲಿ ಏನ್ ಶಾಸಕಾಂಗ ಏನ್ ಮಾಡೋದೈತಿ, ನ್ಯಾಯಾಂಗ ಏನ್ ಮಾಡೋದೈತಿ, ಕಾರ್ಯಾಂಗ ಏನ್ ಮಾಡೋದೈತಿ, ಈ ಇವರೆಲ್ಲಾ ಕೆಲಸಗಳನ್ನು ತಿಳಿಸೋ ಕೆಲಸವನ್ನ ಈ ಪತ್ರಿಕಾ ರಂಗ ಮಾಡ್ತದ. ಒಂದ್ ಕಡೆ ಬಹಳಷ್ಟು ಜನ ಪತ್ರಕರ್ತನ ಪತ್ರಿಕಾ ರಂಗದ ಮುಖಾಂತರ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂತ ಉದಾಹರಣೆಗಳು ಪಿ ಲಂಕೇಶ್ ಅವರಾಗಿರ್ಬೋದು, ರವಿ ಬೆಳಗೆರೆ ಅವರಾಗಿರ್ಬೋದು, ಬಹಳಷ್ಟು ಟಿವಿ ಮುಖಾಂತರ ಹೆಸರು ಮಾಡಿದವರು.
ಬಗೆಹರಿಸಿದ್ದೇವೆ. ನಮ್ಮ ಸಂಘಟನೆಯ ಸದಸ್ಯರು ಹಾಗೂ ನಾವು ಈ ನಮ್ಮ ಭಾಗದ ಕೆಲವೊಂದು ಹಳ್ಳಿಗಳಲ್ಲಿ ನಡೆಯುತ್ತಿರುವಂತಹ ಕೆಲವೊಂದು ಅಗದಿ ಜಟಿಲವಾದಂತಹ ಸಮಸ್ಯೆನ ಕೂಡ ನಾವು ಬಗೆಹರಿಸುವಂತಹ ಪ್ರಯತ್ನ ಮಾಡಿದೆವು. ಒಂದು 100 ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಒಂದು 100 ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಈ ರೀತಿ ನಮ್ಮ ಸಂಘಟನೆ ದಾಪುಗಾಲಾಡ್ತಾ ಇದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಇವತ್ತು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ನಂತರ ಕಾರ್ಯಕ್ರಮದ ಖರ್ಚು ವೆಚ್ಚಗಳ ಬಗ್ಗೆ ಕೆಲವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಶ್ರೇಷ್ಠನಾಥ್ ಅವರು ಹೇಳಿದ್ರು, ಯಾವುದಕ್ಕೂ ಏನ್ ಹೆದರಾಕ್ ಹೋಗ್ಬೇಡ್ರಿ, ಏನೋ ಕಟ್ಟ ಕಡಿಮೆ ನಾವು ಅದೇ ಹೋಗಿ ತಲೆ ಕೆಡಿಸ್ಕೋಬೇಡ್ರಿ, ಬ್ಯಾಗದವರೊಂದು ಹೊರೆ ಹತ್ಕೊಂಡು ಇವತ್ತ ನಾವು ಹೋಗು ಅವು ಇವು ಕೊಡುವಂತಹ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಟೈಮ್ ಆಗಿದೆ, ಊಟ ಬಂದಿದೆ, ಊಟದ ವ್ಯವಸ್ಥೆ ಇದೆ, ಇನ್ನೂ ಕಾರ್ಯಕ್ರಮ ಇದೆ. ನಾ ಹೆಚ್ಚಿಗೆ ಮಾತಾಡಲ್ಲ, ಮಾತಾಡಕ್ಕೂ ಬರಂಗಿಲ್ಲ. ಎಲ್ಲರಿಗೂ ನಮಸ್ಕಾರಗಳು.
ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಲು ಸಹಕರಿಸಿದ ಮುಖಂಡರಿಗೆ, ಸಂಘಟನೆ ಪದಾಧಿಕಾರಿಗಳಿಗೆ, ಕಾರ್ಯಕ್ರಮದಲ್ಲಿ ಭಾಗಿಯಾದ ಮುದ್ದು ಮಕ್ಕಳಿಗೆ, ಸಾರ್ವಜನಿಕರಿಗೆ ಧನ್ಯವಾದ ತಿಳಿಸಿದ್ದಾರೆ ಡಾಕ್ಟರ್ ರವಿ ಬಿ ಕಾಂಬ್ಳೆ.